ನಮಸ್ಕಾರ ವೀಕ್ಷಕರೇ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಯಲಗೋಡ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರನ ಕರ್ಮಕಾಂಡ. ಈ ಬ್ಯಾಂಕ್ ನೌಕರರ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವುದು ಯಲಗೋಡ ಗ್ರಾಮದಲ್ಲಿ. ಈತ ಯಾರಾದರೂ ಬ್ಯಾಂಕ್ಗೆ ಹೋದಾಗ ಅಸಭ್ಯ ವರ್ತನೆ ತೋರುವುದು, ಬ್ಯಾಂಕ್ ಅಕೌಂಟ್ ಹೋಲ್ಡರ್ಗೆ ಬಾಯಿಗೆ ಬಂದಂಗೆ ಮಾತನಾಡುವುದು. ಈತನನ್ನು ಕೂಡಲೇ ಅಮಾನತಿನಲ್ಲಿಟ್ಟು ತನಿಖೆ ಮಾಡಿ. ಈತನ ವರ್ತನೆಯಿಂದ ಗ್ರಾಮಸ್ಥರು ಯಾರೂ ಬ್ಯಾಂಕ್ಗೆ ಬರದಂತಾಗಿದೆ. ಈತನು ಕೂಡಲೇ ಧಾರವಾಡ ಆಸ್ಪತ್ರೆಗೆ ರವಾನೆ ಮಾಡಬೇಕಾಗಿ ಸಂಗಮೇಶ್ ಎಂಕೆ ಆಗ್ರಹಿಸಿದ್ದಾರೆ. ಒಂದು ವೇಳೆ ಈತನನ್ನು ಬ್ಯಾಂಕಿನಲ್ಲಿ ಇಟ್ಟುಕೊಂಡರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳುತ್ತೇನೆ ಎಂದು ಎಚ್ಚರಿಕೆ ನೀಡಿದರು.
ಬ್ಯಾಂಕ್ ಮುಚ್ಕೊಂಡು ಹೋಗ್ತೇನ್ರಿ ನಿಮ್ಗೆ?
ಅಕೌಂಟ್ ಕ್ಲೋಸ್ ಮಾಡೋದು
ನೀವು ಅಕೌಂಟ್ ಕ್ಲೋಸ್ ಮಾಡಂಗಿಲ್ರಿ
ಈಗ ಅಕೌಂಟ್ ಕ್ಲೋಸ್ ಮಾಡೋದು ಈಗ ಅಂದಿನ.
ಸರ್,
ಸರ್? ಮೊದಲು ಅಂದ್ರೆ ಏ ಯಾವಾಗಂದ್ರಪ್ಪ ಇವ್ರು ಅಕೌಂಟ್ ಕ್ಲೋಸ್ ಮಾಡ್ತೇಳಿ?
ಕ್ಲೋಸ್ ಮಾಡೋದು ಈಗ ಅಂದಿನ. ಫೋನ್ ಅಕೌಂಟ್ ಕ್ಲೋಸ್ ಮಾಡೋದು ಈಗ ಅಂದಿನ, ಜಸ್ಟ್ ಅಂದಿನ.
ಯಾವಾಗಂದ್ರಿ ನೀವು? ನೀವ್ಯಾರ್ರಿ ನನಗೆ ಅಕೌಂಟ್ ಕ್ಲೋಸ್ ಮಾಡೋ? ನೀವ್ಯಾರ್ರಿ?
ನಾವು ಬ್ಯಾಂಕ್ ಕ್ಲೋಸ್ ಮಾಡೋಣ.
ಹಾ, ನನಗೆ ಅಕೌಂಟ್ ಕ್ಲೋಸ್ ನಮ್ಮ ಊರಾಗ ಬ್ಯಾಂಕ್ ಮಾಡ್ರಿ ಅಂದ್ರೆ ನೀವು ನನ್ನ ಸರ್ವಿಸ್ ಕೊಡ್ಲ ಕ್ಲೋಸ್ ಮಾಡ್ರಿ, ನನ್ನ ಸರ್ವಿಸ್ ಕೊಡ್ಲ ಕ್ಲೋಸ್ ಮಾಡ್ರಿ.
ನೀವು ಅರ್ಜಿ ಕೊಡ್ರಿ.
ಸರಿಯಾಗಿ ಮೊದಲು ಮಾತಾಡ ಕಲೀರಿ ನೀವು.
ನೀವು ಕಲಿಯೋದು.
ನೀವು ಸರಿಯಾಗಿ ಮೊದಲು ಮಾತಾಡ. ಏನ್ರಿ ಹೆಸರು ನಿಮ್ದು?
ನಾವು ಸರಿಯಾಗಿ ಮಾತಾಡ್ತೀವಿ.
ಏನ್ ಹೆಸರೇನ್ರಿ ನಿಮ್ದು?
ಪ್ರಭುದೇವ್ ಹಳ್ಳಿಕಟ್ಟಿ ಅಂತ್ರಿ, ಪ್ರಭುದೇವ್ ಹಳ್ಳಿಕಟ್ಟಿ.
ಹಾ, ಏನ್ ಡಿಸ್ಟಿಂಕ್ಷನ್ ನಿಮ್ದು?
AM.
ID card ಹಾಕಕ್ಕಿಲ್ರಿ?
ಹಾಕ್ತೀವಿ ತೋರಿ. ನೀವೇ ಕೇಳೋರು.
ಯಾವಾಗ್ರಿ? ಏ ನೀವ್ಯಾರ? ನಾವೊಬ್ಬ ಜನ ಸರ, ನಾವೊಬ್ಬ ಜರ್ನಲಿಸ್ಟ್. ನೀವ್ಯಾರ ನೀವ್ಯಾರ್ರಿ? ನನಗೆ ಕೇಳೋರು ನೀವ್ಯಾರ್ರಿ?
ನೀವ್ ಯಾರು ಕೇಳೋರು ನನಗ?
ನೀವು ID card ಯಾಕೆ ಹಾಕಿಲ್ರಿ?
ಕೇಳ್ಬೇಕು.
ಯಾಕೆ ಹಾಕಿಲ್ರಿ?
ನಾನು ಹೈಯರ್ ಅಥಾರಿಟಿ ಕೇಳ್ಬೇಕು.
ಯಾಕೆ ಹಾಕ್ರಿ? ನಿಮ್ಮ ಸರ ಸಂಬಳ ಕೊಡೋದ್ರ ನಾವು ಟ್ಯಾಕ್ಸ್ ನೆನಪಿರ್ಲಿ ಮೊದಲ.
ಇರ್ಲಿ, ನಮ್ಗೇನ್ ಹಂಗೆ ಕೊಡಂಗಿಲ್ಲ, ಮಾಡ್ತೀವಿ.
ನನ್ನ ಸಂಬಳ ಬರ್ಕೊಳತ್ತೆ ಸರ. ನಮ್ಮ ಸಂಬಳ ನೌಕರ ನೀ ಸರಿಯಾಗಿ ಮಾತಾಡ್ಕಲ್ಲಿ ಮೊದಲ.
ನೀವು ಮಾತಾಡ್ರಿ ಸರಿಯಾಗಿ, ನಾವು ಮಾತಾಡ್ತೀವಿ.
ನೀನು ಮೊದಲ ನನ್ನ ಸಂಬಳ ನೌಕರ ನೀ ಅರ್ಥ ಮಾಡ್ಕೊಂಬ, ಅದ್ರ ಅರ್ಥ ಮಾಡ್ಕೊಂಡು ಸುಮ್ಮನೆ ಕೆಲಸ ಮಾಡ್ಬೇಕು ಅಷ್ಟೇ. ಹಾ, ಸುಮ್ಮನೆ ಕೆಲಸ ಮಾಡ್ಬೇಕು, ಅರ್ಥ ಮಾಡ್ಕೊಂಡು ಸುಮ್ಮನೆ ಕೆಲಸ ಮಾಡ್ಬೇಕು ಸರ್.
ನೀವು ಕೆಲಸ ಮಾಡ್ರಿ, ನಾವು ಕೆಲಸ
ಮೊದಲು ಮಾತಾಡ ಸರಿಯಾಗಿ ಕಲಿತೇಳ್ರಿ ಸರ್.
ನೀವು
ಸರ್, ಹೇಳೋ ಕೇಳಲ್ಲ.
ಮೊದಲ ಮಾತಾಡೋ ಸರಿಯಾಗಿ ಕಲಿತೇಳ್ರಿ.
ನಾ ಹೇಳೋ ಕೇಳ್ತೀರಿಲ್ಲ?
ಮೊದಲು ಮಾತಾಡೋ ಸರಿಯಾಗಿ ಕಲಿತೇಳ್ರಿ.
ನಾ ಹೇಳೋ ಕೇಳ್ತೀರಿಲ್ಲ ಸರ್ ಮಾತು?
ಹೇಳ್ರಿ
ಸರ್, ನಮ್ಮ ರೂಲ್ಸ್ ಹೆಂಗೈತೆ ಹೇಳ್ತೀನಿ ನಿಮ್ಗೆ, ಹಂಗೆ ಮಾಡ್ಕೊಂತ ಹೋಗಿ ಸಾಕು.
ಸರ್. ನಿಮ್ಮ ಬಗ್ಗೆ ಅದ ಏನ್ರಿ ಅದು? ಅಕೌಂಟ್ ಕ್ಲೋಸ್ ಮಾಡಕ್ ನೀವ್ಯಾರ್ರಿ? ಅಕೌಂಟ್ ಕ್ಲೋಸ್ ಮಾಡೋದು
ನೀವು ಯಾರ್ರಿ? ಬ್ಯಾಂಕ್ ಯಾಕೆ ಬ್ಲೇಮ್ ಮಾಡ್ತೀರಿ ನೀವು?
ನೀವ್ಯಾರ್ರಿ? ನೀವು ನನ್ನ ಮೇಲೆ ಬ್ಲೇಮ್ ಮಾಡಕ್ ನೀವ್ಯಾರಿ ಅಕೌಂಟ್ ಕ್ಲೋಸ್ ಮಾಡಲಕ್ಕ?
ನೀವು ನಮ್ಮ ಬ್ಯಾಂಕ್ ಯಾಕೆ ಮಾಡ್ತೀರಿ ನೀವು?
ಸರ್, ನೀವು ಬ್ಯಾಂಕಿಗೆ ಮಾತಾಡ್ ತಪ್ಪು
ನಿಮ್ಮ ಸರ್ವಿಸ್ ಸರ್ವಿಸ್ ಇದಕ್ಕೆ ಅಕೌಂಟ್ ಕ್ಲೋಸ್ ಮಾಡ್ಕೊಂಡು ಹೋಗ್ರಿ ಅಂತ.
ನೀವು ID card ನಾ ಕೇಳ್ಬಾರ್ದು ನಿಮ್ಗ, ನಾ ಕೇಳ್ಬಾರ್ದು. ನಾ ಸಂಬಳ ಕೊಡತ್ತೀನಿ, ಕೇಳತ್ತೀನಿ ನಿಮ್ಗ. ನಾ ಸಂಬಳ ಕೊಡ, ನನ್ನ ಟ್ಯಾಕ್ಸ್ ಒಳಗೆ ಸಂಬಳ ಕೊಡತ್ತೀನಿ.
ನೀವೇನ್ ಕೇಳ್ತೀರಿ? ನಿಮ್ಮ ಅಕೌಂಟಿಂದ ಬರಂಗಿಲ್ಲ ಸಂಬಳ, ಗೌರ್ಮೆಂಟ್ ಹೋಗೈತಿ, ಗೌರ್ಮೆಂಟ್
ನನ್ಗೆ ಗೊತ್ತಪ್ಪ ಯಾರ್ಲಿ ಮತ್ತೆ ನೀ ನನಗೆ ಹೇಳ್ಬೇಡಲ್ಲ ರೂಲ್ಸ್ ರೆಗ್ಯುಲೇಷನ್.
ಹೋಗ.
ನೀ ರೂಲ್ಸ್ ರೆಗ್ಯುಲೇಷನ್ ನನ್ಗೆ ಹೇಳ್ಬೇಡ. ನಾನು ಹೇಳ್ತೀನಿ, ಅರ್ಥ ಮಾಡ್ಕೊಂಬಂದ್ರೆ ಸರಿಯಾಗಿ ಮಾತಾಡೋದು ಕಲೀರಿ ನೀವು.
ಸರ್. ನಾ ಹೇಳ್ತೀನಿ ಸರ್, ನಾನು
ಸರಿಯಾಗಿ
ಒಂದ್ ನಿಮಿಷ
ಹೇಳ್ತೀನಿ
ಮಾತಾಡ್ತೇನೆ ನಾನು. ನೀವು ಸರಿಯಾಗಿ ಮಾತಾಡ, ನಾನು ಸರಿಯಾಗಿ ಮಾತಾಡ್ತೀನಿ.
ಸರಿಯಾಗಿ ID card ಹಾಕೋದು ನಾವು ಕೇಳ್ಬಾರ್ದು ನಿನ್ಗ, ನಿಮ್ಮ ಆಫೀಸರ್ ಕೇಳ್ಬೇಕಾ?
ನನಗೆ ಮ್ಯಾಲೆ ಹೈಯರ್ ಇರ್ತೀರಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ.
ಮತ್ ನಾವ್ಯಾರು?
ನೀವ್ ಯಾರು? ನೀವು ಏನು ಕಸ್ಟಮರ್ಸ್ ರೀ?
ನಾವು ಸಂಬಳ ಹಾ ಕಸ್ಟಮರ್ಸ್. ನೀವು ಸಂಬಳ ಕೊಡಲ್ಲ, ನಾವು ನಮ್ ಟ್ಯಾಕ್ಸ್ ಒಳಗೆ ಸಂಬಳ ಕೊಡಲ್ಲ ನಿಮ್ಗೆ. ಎಲ್ಲಿಂದ ತಗೊಳ ಸಂಬಳ?
ನನಗೆ ಗೌರ್ಮೆಂಟ್ ಇಂದ ಗೌರ್ಮೆಂಟ್ ಇಂದ ಬರ್ತೈತಿ.
ಎಲ್ಲಿ ತಗೊಳತ್ರಿ ನೀವು? ಹಾ, ಅವ್ ಗೌರ್ಮೆಂಟ್ ಯಾರು ಕಟ್ತಾರ?
ನಾ ಕೆಲಸ ಮಾಡ್ತೀನಿ ಸರ್, ನನಗೆ ಕರ್ನಾಟಕ ಗೌರ್ಮೆಂಟ್ ಬ್ಯಾಂಕ್ ಕೊಡ್ತಾರ.
ಗೌರ್ಮೆಂಟ್ ಯಾರು ಕಟ್ತಾರ್ರಿ? ಬಿಡ್ರಿ, ನಿಮ್ಗೆ ಯಾರು ಸಂಬಳ ಟ್ಯಾಕ್ಸ್ ಯಾರು ಕಟ್ಲತ್ತಾರ? ನೀ ಕಟ್ಟ ಟ್ಯಾಕ್ಸ್, ನೀ ಕಟ್ಟ ಟ್ಯಾಕ್ಸ್, ನೀ ಕಟ್ಟೈತಿ.
ಹೌದು, ನಾ ಟ್ಯಾಕ್ಸ್ ಕಟ್ತೀನಿ.
ಸರ್. ಅವೆಲ್ಲ
ಎಲ್ಲಿ ಕಟ್ಟಿ? ಎಲ್ಲಿ ಕಟ್ಟಿ ತೋರ್ಸು. ಎಲ್ಲಿ ಕಟ್ಟಿ ತಗೊಳತ್ತಿ ಟ್ಯಾಕ್ಸ್?
ಸರ್.
ಸರ್,
ಅಲ್ಲ, ಮೊದಲು ಸರ್, ಮೊದಲು ಸರಿಯಾಗಿ ಮಾತಾಡ್ಕಲಿಯಪ್ಪ. ನೀ ಅವಾಜ್ ಗಿವಾಜ್ ದೇವ ನೋಡು, ನಾ ಹೇಳ ನೀನಂತೂ ಬೇಜಾನ್ ಜನ, ನಾನೊಬ್ಬ ಜರ್ನಲಿಸ್ಟ್, ನೀ ನನಗೆ ಕಲ್ಸ ಬರ್ಬೇಡ. ನಾನು ಹೇಳೋದು ಅರ್ಥ ಮಾಡ್ಕೋ.
ಸರಿಯಾಗಿ ಮಾತಾಡ್ಬೇಕು.
ನೀವು ಮೊದಲು ಮಾತಾಡಕ್, ನೀವು ಸರಿಯಾಗಿ ನಾನು ನೀವು ಮೊದಲು ಕರೆಕ್ಟಾಗಿ ಮಾತಾಡ್ಕೊಂಡ್ರೆ ನಾ ಕರೆಕ್ಟ್.
ಸರಿಯಾಗಿ ಮಾತಾಡ್ಬೇಕ್ರಿ.
ನೀವು ನೋಡ್ರಿ, ಏಕವಚನದಲ್ಲಿ ಮಾತಾಡೋದು, ನಾನು ಏಕವಚನದಲ್ಲಿ ಮಾತಾಡೋದು ಮೊದಲ.
ಮಾತಾಡ್ತೀನಿ ಸರ್.
ಏನ್ರಿ?
ರೀ ನಾ
ನೀವು ಮಾತಾಡಿಲ್ರಿ, ನೀವು ಸರಿಯಾಗಿ ಮಾತಾಡಿಲ್ಲ, ಸರಿಯಾಗಿ ಮಾತಾಡಿಲ್ಲ.
ಕೇಳ್ತೇನೆ ಬಿಡು, ಬಿಡ್ರಿ ಸರ್, ಕೈ ಮುಗಿ ಬಿಡು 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 ಬಿಡು, ಊಟ ಮಾಡೋಣ ಬೇಡ ಸರ್, ಊಟ ಮಾಡ್ಕೊಂಡು ಬೇಡ ಸರ್.
ಊಟ ಮಾಡೋದಲ್ಲ, ಮತ್ತೆ ಮಾತಾಡೋದು ನಮ್ಮ ಟ್ಯಾಕ್ಸ್ ಅವ್ರು ಯಾಕ್ರಿ ನೀವು ID card rule follow ಮಾಡಲ್ಲ
ಬಿಡು.
ಬೇಡ.
ಸರ್? ನೀವು ಮ್ಯಾನೇಜರ್ ರೂಲ್ ಫಾಲೋ ಮಾಡಲ್ಲ?
ರೂಲ್ ಫಾಲೋ ಮಾಡ್ತೀನಿ.
ಯಾಕೆ ಐಡಿ ಕಾರ್ಡ್ ಯಾಕೆ ಧರಿಸಿಲ್ರಿ?
ಐಡಿ ಕಾರ್ಡ್ ಐತಿ, ಇಲ್ಲೇ ಐತಿ, ತೋರ್ಸ್ಲಿ.
ಸರ್, ಅಲ್ಲಿ ಇಡಕ್ ಅವ್ರು ಯಾಕೆ ಹಾಕಿಲ್ರಿ? ನಾನ್ ನಿಮ್ಗೆ ಕೇಳತ್ತಿಲ್ಲ, ಅವ್ರು ಯಾಕೆ ಹಾಕಿಲ್ರಿ?
ಐಡಿ ಕಾರ್ಡ್
ಸರ್, ಇಡಕ್ ಕೊಟ್ಟಿಲ್ರಿ ನಿಮ್ಗೆ, ಶೋ ಮಾಡಕ್ ಕೊಟ್ಟದ್ರಿ.
ಸರ್, ಬ್ಯಾಗ್ನಾಗ
ಸರ್ ನೋಡ್ರಿ, ಸರ್ ನೀವು ನೋಡ್ರಿ, ಹಂಗ ತೋರ್ಸ್ಬೇಡ್ರಿ, ಹಾಕೋಬೇಕ್ರಿ ಅದು ಸರ್, ಹಾಕೋಬೇಕ್ರಿ.
ಸರ್, ನಿಮ್ಗೆ ಏನ್ ಬೇಕು ಪ್ರೂಫ್ ಬೇಕು ಐಡಿ ಕಾರ್ಡ್, ಹೌದಿಲ್ಲ? ಈಗ ನಿಮ್ ಕೆಲಸ ಏನ್ ಸರ್?
ಸರ್, ಮತ್ತೆ ಅವ್ರು ಸರಿಯಾಗಿ ಮಾತಾಡಿಲ್ಲ, ನಾವು ಸರಿಯಾಗಿ ಮಾತಾಡ್ಬಿಡ್ರಿ ನಾವು.
ಬ್ಯಾಗಿನ ಬ್ಲೇಮ್ ಮಾಡಿದ್ವಿ, ಬ್ಯಾಗಿನ ಬ್ಲೇಮ್.
ಇಲ್ಲ ಸರ್, ಹೆಂಗ್ ಹೆಂಗ್ ಬಿಡ್ತೀರಿ? ಬಿಡಲ್ರಿ ನಾ. ಹಂಗ ಹೆಂಗ್ ಬಿಡ್ತೀರಿ ಹೇಳ್ರಿ?
ಬಿಡಿ ಸರ್.
ಮತ್ ನಮ್ಮ ಸಂಬಳ ತಗೊಂಡ್ ನಮ್ಗೆ ಇಲ್ಲ ಮಾತಾಡೋ ಹೊರಡಿ ನೋಡ್ರಿ ಅವ್ರು.